ಜಿ ಟಿ ಗಳಿಕೆಯಲ್ಲಿ ಕೂಡ ರಾಜ್ಯ ಭಾರತದಲ್ಲಿ ಎರಡನೇ ಸ್ಥಾನದಲ್ಲಿದೆ ಗರಿಷ್ಠ ಜಿ ಎಸ್ ಟಿಯನ್ನು ನಮ್ಮ ರಾಜ್ಯ ಸರ್ಕಾರದ ಕೊಡುಗೆ ಇವತ್ತು ಕೊಡ್ತಾ ಇದ್ದೇವೆ ನೀವು ಇದರ ಮರುಪಾವತಿ ನಮ್ಮ ಸರ್ಕಾರಕ್ಕೆ ಕರ್ನಾಟಕಕ್ಕೆ ಕೊಡಬೇಕಾದಂತಹ ಪಾಲನ್ನು ನೀವು ಸರಿಯಾಗಿ ಕೊಡ್ತಾ ಇದ್ದೀರಾ ನೀವು ಒಂದು ರೂಪಾಯಿ ಕೊಡುವಲ್ಲಿ ಇವತ್ತು ಹದಿನಾರು ಪೈಸೆಯನ್ನು ನೀವು ಕೊಡ್ತಾ ಇದ್ದೀರಿ ಇದರಲ್ಲಿ ನಿಮ್ಮ ಮಲತಾಯಿ ಧೋರಣೆಗಳು ಏನು ಅಂತ ಇದನ್ನು ಗೊತ್ತಾಗುತ್ತೆ ಇದನ್ನು ಪ್ರಶ್ನಿಸುವಂತ ವ್ಯಕ್ತಿತ್ವವನ್ನು ನೀವು ಬೆಳೆಸಿಕೊಳ್ಳಿ ಇವತ್ತು ಡಾಲರ್ ನ ಬೆಲೆ ಏನಾಯ್ತು ಎರಡು ಸಾವಿರದ ಹದಿನಾಲ್ಕರಲ್ಲಿ ಚುನಾವಣಾ ಪೂರ್ವದಲ್ಲಿ ಇದ್ದದ್ದು ಐವತ್ತೆಂಟರಿಂದ ಅರವತ್ತೊಂದು ರೂಪಾಯಿ ಗರಿಷ್ಠ ಸಾವಿರದ ಅರವತ್ನಾಲ್ಕರಲ್ಲಿ ಸುಮಾರು ಅರವತ್ಮೂರು ರೂಪಾಯಿವರೆಗೆ ರೂಪಾಯಿ ಹೋಗಿತ್ತು ಇವತ್ತೆಷ್ಟಿದೆ ಎಂಬತ್ತೆಂಟು ರೂಪಾಯಿ ಹೋಗ್ಲಿಲ್ವಾ ಎಂಬತ್ತೆಂಟು ರೂಪಾಯಿ ಎಪ್ಪತ್ತು ವಯಸ್ ತನಕ ಬರ್ಲಿಲ್ವಾ ಇದ್ರ ಬಗ್ಗೆ ಮಾತನಾಡಿ ಆದ್ರಿಂದ ನಾನು ಮತ್ತೊಮ್ಮೆ ನನ್ನ ಆತ್ಮೀಯ ಮಿತ್ರರು ಕೂಡ ಬ್ರಜೇಶ್ ಚೌಟಾರ್ ಅವರು ಸಂಸದರು ಅವರಿಗೆ ಹೇಳ್ತಾ ಇದ್ದೇನೆ ನಿಮ್ಮ ಮೇಲೆ ಬಹಳಷ್ಟು ನಿರೀಕ್ಷೆಗಳಿದೆ ನೀವೊಬ್ರು ವಿದ್ಯಾವಂತರು ಅಂತ ಹೇಳುವಂತ ಇದರಿಂದ ನಿಮ್ಮನ್ನು ಚುನಾವಣೆ ಚುನಾಯಿತರಾಗಿ ಕಳಿಸಿದ್ದಾರೆ ಕನಿಷ್ಠ ಜನರ ನಂಬಿಕೆಗಳಿಗೆ ದೃಹ ಬಗೆಯುವಂಥ ಕೆಲಸಗಳನ್ನು ಮಾಡಬೇಡಿ ವಿಚಾರವನ್ನು ತಿಳಿದುಕೊಂಡು ಮಾತನಾಡಿ ಈ ಬಗ್ಗೆ ಏನು ಕರ್ನಾಟಕ ಸರ್ಕಾರಕ್ಕೆ ನ್ಯಾಯವಾಗಿ ಸಿಗ್ಬೇಕಾದಂತಹ ಏನು ಸವಲತ್ತುಗಳೆಲ್ಲ ಇದೆ ಕೇಂದ್ರ ಸರ್ಕಾರದಿಂದ ರಾಜ್ಯದ ನಮ್ಮ ಸಂಸ್ಕೃತಿ ಒಟ್ಟಿಗೆ ಕೂತ್ಕೊಂಡು ಮಾತನಾಡುವಂತ ಕೆಲಸಗಳನ್ನು ಮಾಡಿ ಅದನ್ನು ತೊಡಗಿಸಿಕೊಡುವಲ್ಲಿ ನೀವು ಪ್ರಯತ್ನ ಮಾಡಿ ವಿನಃ ಏನೋ ಗೊತ್ತಾಗದ ಹಾಗೆ ಜೋಕರ್ ಗಳಾಗಿ ಇಲ್ಲ ಸಲ್ಲದ ವಿಚಾರಗಳನ್ನು ಮುಖ್ಯಮಂತ್ರಿಗಳು ಒಬ್ಬ ಹದಿನೈದು ಸಾಲ ಬಜೆಟ್ ಮಾಡಿದ ಮುಖ್ಯಮಂತ್ರಿ ಅವರ ಮೇಲೆ ಕೈಯಲ್ಲಾಗದವರು ಮೈ ಮೈಪರಚಿಕೊಳ್ತಾರೆ ಅನ್ನುವಂಥ ಮಾತನ್ನೆಲ್ಲ ಹೇಳುವಂಥದ್ದು ನಿಮಗೆ ಶೋಭೆ ತರುವುದಿಲ್ಲ ಅನ್ನುವಂಥ ವಿಚಾರವನ್ನು ಹೇಳಲಿಕ್ಕೆ ಇಚ್ಛಿಸ್ತಿದ್ದಾರೆ ಹಾಗೆ ನ್ಯಾಷನಲ್ ಹೈವೇಗಳು ಕೂಡ ಇವತ್ತು ನಾವು ನೋಡಿದ್ದೇವೆ ಸುರತ್ಕಲ್ಲಿಂದ ಕಲ್ಲಿಂದ ನಂತೂರ್ನವರೆಗೆ ಸುಮಾರು ಎಷ್ಟು ಕೋಟಿ ಅದು ಇಪ್ಪತ್ತೆಂಟು ಕೋಟಿ ಸ್ಯಾಂಕ್ಷನ್ ಆಗಿದೆ ಅಂತ ಅವ್ರು ಹೇಳಿದ್ರು ಆದ್ರೆ ಸ್ಯಾಂಕ್ಷನ್ ಆಗಿದೆ ಅಂತ ಹೇಳಿ ಬಹಳ ಸಂಭ್ರಮ ಆಚರಣೆ ಮಾಡಿದ್ರು ಆದ್ರೆ ಕೆಲಸಗಳು ಇವತ್ತಿಗೂ ಕೂಡ ಆರಂಭವಾಗಲಿಲ್ಲ ಗೊತ್ತಾಗುತ್ತೆ ಒಮ್ಮೆಲೆ ನಿಮ್ಮನ್ನು ಟೀಕೆ ಮಾಡಿ ಬರೋದಿಲ್ಲ ಮಳೆ ಇತ್ತು ಆದ್ರೆ ಕನಿಷ್ಠ ಗುಂಡಿಗಳನ್ನು ಮುಚ್ಚುವಂತ ಕೆಲಸಗಳಾದ್ರೂ ಮಾಡಬಹುದಿತ್ತು ನಿಮಗೆ ಎಷ್ಟು ಜನ ಇದರಿಂದ ಮೃತಪಟ್ಟಿರುವುದಂಥದ್ದು ಅಪಘಾತವಾಗಿದೆ ಅದರನ್ನು ಕೂಡ ನೀವು ನೋಡಬೇಕಿತ್ತು ಇದನ್ನೆಲ್ಲ ಮುಂದಿನ ದಿವಸಗಳಲ್ಲಿ ನೀವು ಸ್ವಲ್ಪ ಖಂಡಿತವಾಗ್ಲೂ ಗಮನಿಸ್ತೀರಿ ಅನ್ನುವಂತ ಭರವಸೆ ಇದೆ ಇನ್ನು ಇಷ್ಟು ಹೇಳಿ ನನ್ನ ಇವತ್ತಿನ ಪತ್ರಿಕಾಗೋಷ್ಠಿಯನ್ನು ನಾನು ಮುಗಿಸ್ತಿದ್ದೇನೆ ತಮ್ಮಲ್ಲಿ ಏನಾದರೂ ಪ್ರಶ್ನೆಗಳಿದ್ರೆ ಕೇಳಿಗೇ ಯಾವುದೇ ಪಾರ್ಟಿ ಇದ್ರು ಒಳ್ಳೆ ಕೆಲಸ ಮಾಡಿದೆ ನಿಮ್ಮ ಇದ್ರಲ್ಲಿ ಏನು ಅಪ್ಲೈ ಆಗಲಿಲ್ಲ ಈಗ ಬೇರೆ ಪ್ರೈಸಸ್ ಕಡಿಮೆ ಆಗಿದೆಯಲ್ವಾ ನೀವು ಪ್ರೂಫ್ ಇನ್ಶೂರೆನ್ಸ್ ನಲ್ಲಿ ಕಡಿಮೆ ಆಗಿಲ್ಲ ಬಟ್ ನೀವು ಬೇರೆ ವೆಹಿಕಲ್ಸ್ ನೋಡಿದಾಗ ಕಡಿಮೆ ಆಗಿಲ್ವಾ ಬೇರೆ ಬೇರೆ ಹೇಳೋದು ಈಗ ಹಿಂದೆ ಗ್ಯಾರಂಟಿ ಸ್ಕೀಮ್ಸ್ ನೀವು ಈ ಟರ್ನ್ ತಂದ್ರಿ ಇದ್ದಿದ್ದಿಲ್ಲ ಈಗ ಈ ಟೈಪ್ ಟೈಪ್ರಿ ಈಗ ಅದು ಕ್ರಿಟಿಸೈಝ್ ಆಗಿದೆ ಈಗ ಅದನ್ನ ಕಂಟಿನ್ಯೂ ಮಾಡಿದ್ರಿ ಈಗ ನೀವು ನೀವೇ ಇಂಥವೆಲ್ಲ ಅಪ್ರಿಶಿಯೇಟ್ ಮಾಡಿ ಅಂತ ನೀವ್ ನಿಮ್ಮಿಂದ ರೆಸಿಪ್ರೋಕಲ್ ಎಕ್ಸ್ಪೆಕ್ಟ್ ಮಾಡ್ಬೇಕಲ್ಲ ಯಾಕಂದ್ರೆ ಜಿ ಎಸ್ ಟಿ ಕಮ್ಮಿ ಮಾಡಿದ್ದು ಇಟ್ಸ್ ಫೆಡರಲ್ ಎಲ್ಲ ಎಲ್ಲರೂ ಸೇರಿ ಮಾಡಿದ್ದು ಇದು ಸರ್ ಖಂಡಿತವಾಗ್ಲೂ ನಾವ್ ಅದನ್ನು ಕಡಿಮೆ ಮಾಡಿದ್ದಲ್ಲಿ ಯಾವಾಗಲೂ ಸ್ವಾಗತವೇ ಮಾಡ್ತೇವೆ ನಾವು ಯಾವತ್ತೂ ಇಲ್ಲ ಅಂತ ಹೇಳಿಲ್ಲ ನಾನು ನಾನೇ ಹೇಳಿದ್ದೆ ಏನು ಅಂತ ಹೇಳಿದ್ರೆ ಈ ಮೊದಲು ವ್ಯಾಟ್ ಅನ್ನುವಂಥದ್ದು ಇತ್ತು ಟೂ ತೌಸಂಡ್ ಪ್ರೈ ಟು ಟೂ ತೌಸಂಡ್ ಸೆವೆಂಟೀನ್ ವ್ಯಾಟ್ ಅನ್ನೋದಕ್ಕಿಂತ ಇದ್ದದನ್ನು ಟ್ಯಾಕ್ಸ್ ಅನ್ನು ಹೆಚ್ಚು ಮಾಡಿ ಜಿ ಎಸ್ ಟಿ ಹೆಚ್ಚು ಮಾಡಿದವರು ಯಾರು ಅಂತ ಕೇಳಿದ್ರೆ ನೀವೇ ಮಾಡಿದ್ರು ಅದರ ನಂತರ ಅದನ್ನು ನಾವು ಕಡಿಮೆ ಮಾಡಿದ್ದೇವೆ ಅಂತ ಸಂಭ್ರಮ ಮಾಡೋದ್ರಲ್ಲಿ ಏನುಂಟು ಅಂತ ನಾನು ಕೇಳಿದ್ದೆ ನಾನು ಬಹುಶಃ ನಿಮಗೆ ಗೊತ್ತಿಲ್ಲ ಈ ಹಿಂದೆ ಬ್ರಜೇಶ್ ಚೌಟ್ರನ್ನು ನಾನು ನಿಮ್ಮ ಅವರನ್ನು ಅಭಿನಂದಿಸಿದ್ದೆ ಯಾವುದೋ ಒಂದು ವಿಚಾರದಲ್ಲಿ ಬ್ಯಾಟ್ ಊರು ಅಂತ ಒಂದು ಕಾರ್ಯಕ್ರಮ ನಮ್ಮ ಪ್ರಣಾಳಿಕೆಯಲ್ಲಿ ಕೂಡ ನಾನು ಹೇಳಿದ್ದೆ ಇದ್ರಲ್ಲಿ ನಾನು ನಿಮ್ಮ ಪ್ರಯತ್ನಕ್ಕೆ ನನ್ನ ಯಾವತ್ತು ಸಹಮತವಿದೆ ನಿಮ್ಮೊಟ್ಟಿಗೆ ನಾನು ನಿಲ್ತೇನೆ ನಿಮ್ಮನ್ನು ಅಭಿನಂದಿಸ್ತೇನೆ ಅಂತ ಕೂಡ ನಾನು ಹೇಳಿದ್ದೆ

ಈಗ ನೀವು ಹೇಳಿ ಒಂದು ದೇಶದ ನಮ್ಮ ಭಾರತ ದೇಶ ವಿಶೇಷವಾಗಿ ಕಚ್ಚಾ ತೈಲದ ಬೆಲೆಯ ಮೇಲೆ ನಮ್ಮ ಎಕನಾಮಿ ಡಿಪೆಂಡ್ ಆಗಿತ್ತು ಒಂದು ಸಮಯದಲ್ಲಿ ಹೋಗ್ತೀರ ನೀವು ಅದ್ರ ನಂತರ ಈ ನಮ್ಮ ಕೇಂದ್ರ ಸರ್ಕಾರ ಬಂದ ನಂತರ ಈ ಕಚ್ಚಾ ತೈಲದ ಬೆಲೆ ಏನೋ ದೇವರ ಒಂದು ಭಾಗ್ಯ ಪುಣ್ಯ ಅಂತ ಹೇಳ್ಬೇಕು ನಮ್ಮೆಲ್ಲರ ಪುಣ್ಯ ಅಂತ ಹೇಳ್ಬೇಕು ಕನಿಷ್ಠ ಮಟ್ಟಕ್ಕೆ ಬಂತು ಅದಲ್ಲದೆ ಅಡಿಗೆ ಗ್ಯಾಸ್ ಇದ್ದ ಇದ್ದ ಸಬ್ಸಿಡಿಯನ್ನು ಸಾಧ್ಯ ಇದ್ದವರು ಬಿಟ್ಟು ಕೊಡಿ ಗೌರ್ಮೆಂಟ್ ಗೆ ಸರೆಂಡರ್ ಮಾಡಬೇಕು ಅನ್ನುವಂತ ಮಾತನ್ನು ಕೂಡ ಪ್ರಧಾನಮಂತ್ರಿಗಳು ಆ ದಿವಸ ಹೇಳಿದ್ರು ಅದು ಎಷ್ಟೋ ಮಂದಿ ಇದರ ಸಬ್ಸಿಡಿ ಅಗತ್ಯ ಇಲ್ಲ ಅಂತ ಅವರು ಆ ಸಬ್ಸಿಡಿಯನ್ನು ಕೂಡ ಬಿಟ್ಟು ಕೊಟ್ಟರು ಅಂದ್ರೆ ಒಂದು ಅಬ್ಸಲ್ಯೂಟ್ ಮೆಜಾರಿಟಿ ಇದ್ದಂತಹ ಸರ್ಕಾರ ಇವತ್ತು ಜನಗಳು ಅವರಿಗೆ ಜನರಲ್ ಪಬ್ಲಿಕ್ ಬಹುಶಃ ಈ ನರೇಂದ್ರ ಮೋದಿ ನೇತೃತ್ವದ ಸರ್ಕಾರಕ್ಕೆ ಕೊಟ್ಟಂತಹ ಒಂದು ಏನು ಏನು ಸಪೋರ್ಟ್ ಮಾಡಿದ್ದಾರೆ ಎಲ್ಲ ವಿಚಾರಗಳು ಇದು ಬಹುಶಃ ಇಷ್ಟನ್ನು ಇಟ್ಕೊಂಡು ಭಾರತದ ಈಗಿನ ಪರಿಸ್ಥಿತಿ ಕೇಳಿದ್ರೆ ನಮಗೆ ಖಂಡಿತವಾಗ್ಲು ಬಹಳಷ್ಟು ದುಃಖ ಆಗುತ್ತೆ ಯಾಕೆ ಅಂತ ಹೇಳಿದ್ರೆ ಇನ್ನೊಂದು ಮಾತನ್ನು ನಾನು ಹೇಳಲಿಕ್ಕೆ ಇಚ್ಛಿದ್ದೆ ಇವತ್ತು ಪರ್ ಕ್ಯಾಪಿಟಲ್ ಇನ್ಕಮ್ ಆಗಿದೆ ಅದೇ ವೈಯಕ್ತಿಕ ಸಾಲ ಎಷ್ಟಿದೆ ಅಂತ ಕೇಳಿದ್ರೆ ಇವತ್ತು ನಾಲ್ಕು ಲಕ್ಷದ ಎಂಬತ್ತೆಂಟು ರೂಪಾಯಿ ಎಂಬತ್ತೆಂಟು ಸಾವಿರ ಇದೆ ಅಲ್ಲಲ್ಲ ವೈಯಕ್ತಿಕವಾಗಿ ಯಾಕೆ ನಾವು ತುಂಬಾ ಉದ್ದ ಇವತ್ತು ನಮ್ಮ ಜಿ ಡಿ ಪಿ ನಾವು ಹೈಯೆಸ್ಟ್ ಹೋಗಿದೆ ಅಂತ ಹೇಳ್ತೇವೆ ಜಿ ಡಿ ಪಿಯ ನಲವತ್ತೆರಡು ಪರ್ಸೆಂಟ್ ಇವತ್ತು ಸಾಲದಲ್ಲಿದೆ ಇದನ್ನು ಕೂಡ ನಾವು ಹೇಳಬೇಕಲ್ವಾ ಅವ್ರು ಹೇಳಿದರೂ ಏನು ತಪ್ಪಿದೆ ಯಾವ ಕಾಂಟ್ ಸ್ಪೀಕ್ ಲೈಟ್ಲಿ ಅಬೌಟ್ ಜಿ ಎಸ್ ಟಿ ರಿಡಕ್ಷನ್ ಅಂತ ಹೇಳಿದರು ರಿಡಕ್ಷನ್ ಇದನ್ನ ಇದು ಮಾಡೋದಕ್ಕೆ ಕಾಂಟ್ ಸ್ಪೀಕ್ ಲೈಟ್ಲಿ ಸಿ ಖಂಡಿತವಾಗ್ಲು ತಪ್ಪು ಎಲ್ಲಿ ನಾನು ಯಾಕೆ ತಪ್ಪು ಅಂತ ಹೇಳ್ತಿದ್ದೇನೆ ಇಂಟ್ರೊಡ್ಯೂಸ್ ಮಾಡಿದವ್ರು ನೀವು ನೀವು ಸಂಭ್ರಮಾಚರಣೆ ಜನಗಳ ದಾರಿ ತಪ್ಪಿಸ್ತಾ ಇದ್ದೀರಲ್ಲ ಇದು ತಪ್ಪಲ್ವಾ ನೀ ನಾನು ಕರ್ನಾಟಕ ಸರ್ಕಾರದಲ್ಲಿ ಇವತ್ತು ಹತ್ತು ರೂಪಾಯಿ ಏನೋ ನಮ್ಮ ಟ್ಯಾಕ್ಸ್ ಕೊಡ್ಲಿಕ್ಕೆ ಇದನ್ನು ನಾನು ಐವತ್ತು ರೂಪಾಯಿ ಮಾಡಿ ನಾಳೆ ಅದನ್ನು ಇಪ್ಪತ್ತು ರೂಪಾಯಿ ಮಾಡಿದ್ರೆ ನಾನು ಸಂಭ್ರಮ ಅಂತ ಹೇಳಿ ಅದನ್ನು ವಿಚಾರವಾಗಿ ಬೆರೋಕೆ ಆಗಿ ನೀವ್ ಹೇಳಿದ್ರಿ ಅಲ್ಲಿ ವೆಂಟಿಲೇಟರ್ ಒಂದು ನೂರ ಇಪ್ಪತ್ತು ರಿನ ಮುಂಚೆ ಅದ್ರಲ್ಲಿ ವಿಚಾರ ಏನಂತ ಹೇಳಿದ್ರೆ ಡಿಎಂ ಅನ್ನು ಸಂಪರ್ಕ ಮಾಡಿದ್ದೇನೆ ವೆಂಟಿಲೇಟರ್ ಇದೆ ಬೆಡ್ ಇದೆ ಎಲ್ಲವಿದೆ ಆದ್ರೆ ಸಾಫ್ ಇಲ್ಲ ಹಾಗಾಗಿ ಒನ್ ಟ್ವೆಂಟಿ ಇದ್ರೂ ತೊಂಬತ್ತಕ್ಕಿಂತ ಮೇಲೆ ಅವರು ತಗೊಳ್ತಾ ಇಲ್ಲ ತೊಂಬತ್ತ ಟಾರ್ಗೆಟ್ ನೀವು ಅದು ಸ್ವಲ್ಪ ತಿಂದ್ಕೊಳ್ಳಿ ಖಂಡಿತವಾಗ್ಲೂ ಇದ್ರ ಬಗ್ಗೆ ಗಮನ ನಮ್ಮ ಮನ ಇದರಲ್ಲಿ ಇದೆ ನಮ್ಮ ನಾಲೆಜ್ ನಲ್ಲಿ ಇದೆ ಈ ಬಗ್ಗೆ ನಾವು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳ ಹತ್ರ ಚರ್ಚೆಗಳನ್ನು ಕೂಡ ಮಾಡಿದ್ದೇವೆ ಈ ಕೂಡಲೇ ಇದ್ರ ಬಗ್ಗೆ ಸೂಕ್ತ ಕ್ರಮ ತೆಗೆದುಕೊಳ್ಬೇಕು ಸ್ಟಾಫ್ ನರ್ಸ್ ಗಳಲ್ಲಿ ನಮಗೆ ಅಗತ್ಯವೂ ಕೂಡ ಇದೆ ಅಲ್ಲಿ ವೇಕೆನ್ಸಿ ಕೂಡ ಇದೆ ಜನಗಳು ಕೂಡ ಈ कांटेक्ट ಬೇಸಿಸ್ ನಲ್ಲಿ ಬರಲಿಕ್ಕೆ ತಗೊಳ್ಳಿಕ್ಕೆ ಏನಾದರೂ ಒಂದು ವಿಶೇಷ ಕಾನೂನನ್ನಾದರೂ ಮಾಡಿ ಮಾಡಿ ಕೊಡಬೇಕು ವ್ಯವಸ್ಥೆ ಮಾಡಿ ಕೊಡಬೇಕು ಅಂತ ನಾವು ಕೇಳಿದ್ದೇವೆ ಖಂಡಿತ ಇದರ ಹಿಂದೆ ನಾವು ಇದ್ದೇವೆ ಅನ್ನುವಂತ ಮಾತನ್ನು ಹೇಳಬೇಕು ಶಿಕ್ಷಣದ ಬಗ್ಗೆ ಸರ್ ಆ ಸರ್ಕಾರಿ ಶಾಲೆಗೆ ಹೌದು 40 ಮಕ್ಕಳವರೆಗೆ ಇದ್ದಾರೆ 1 ಟು 7 ಅದರಲ್ಲಿ ಮಕ್ಕಳಿಗೆ ಕೊಠಡಿ ಒಂದೇ ಅಲ್ಲಿ ಆ ಕೊಠಡಿಯಲ್ಲಿ ಅಲ್ಲಿ ಸರ್ ಈ ಎರಡು ಗಬರ್ಟಿತಾ ಕಾರಣಲಿ ಒಂದು ಎರಡು ವರ್ಕಿಂಗಲ್ಲಿ ಟ್ಯೂಬ್ ಇಲ್ಲ ಅವರಿಗೆ ಜಾಸ್ತಿ ಸರಿಯಾಗಿಲ್ಲೂ ಇವತ್ತು ನಮಗೆ ಶಿಕ್ಷಣಕ್ಕೆ ಆದ್ಯತೆ ಕೊಡಬೇಕನ್ನುವಂಥದ್ದು ನಮ್ಮ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರದ ಒಂದು ಇಚ್ಛೆ ಕೂಡ ಹೌದು ಈ ನಿಟ್ಟಿನಲ್ಲಿ ನಾವು ಇವತ್ತು ನೋಡಿದ್ದೇವೆ ಇವತ್ತು ಸರ್ಕಾರಿ ಶಾಲೆಗಳು ಅಂತ ಹೇಳಿದ್ರೆ ವಿಶೇಷವಾಗಿ ನಮ್ಮ ದಕ್ಷಿಣ ಕನ್ನಡದಲ್ಲಿ ಸರ್ಕಾರಿ ಶಾಲೆಗಳು ಅಂತ ಹೇಳಿದ್ರೆ ಅಲ್ಲಿ ಸಾಕಷ್ಟು ಸಂಖ್ಯೆ ಮಕ್ಕಳು ತಲುಪಿ ಬರ್ತಾ ಇಲ್ಲ ಅಂದರೆ ಗೆ ಹೋಗ್ತಾರೆ ಇವತ್ತು ಎಷ್ಟು ಕಡು ಬಡವರಾದರೂ ತಮ್ಮ ಮಕ್ಕಳು ಕೂಡ ಇಂಗ್ಲೀಷ್ ಮೀಡಿಯಂನಲ್ಲಿ ಓದಬೇಕು ನಲ್ವತ್ತೈವತ್ತು ಸಾವಿರ ಫೀಸ್ ಇದ್ದರೂ ಅದನ್ನು ಕಟ್ಟಿ ಹೋಗುವಂತದ್ದು ನಾವು ನೋಡ್ತಾ ಇದ್ದೇವೆ ಹಾಗೆ ಪ್ರೈವೇಟ್ ಶಾಲಾ ಕಾಲೇಜುಗಳ ಲಾಬಿ ಕೂಡ ಅಷ್ಟೇ ಜೋರಲ್ಲಿದೆ ಇದಕ್ಕೆಲ್ಲ ಒಂದು ಒಳ್ಳೆಯ ರೀತಿಯಿಂದ ಇದನ್ನು ಸರಿ ಮಾಡಬೇಕು ಅಂತಾದರೆ ಇವತ್ತು ಕರ್ನಾಟಕ ಪಬ್ಲಿಕ್ ಸ್ಕೂಲನ್ನು ಸ್ಥಾಪಿಸುವಂಥ ನಿರ್ಧಾರ ಒಂದು ಐತಿಹಾಸಿಕವಾಗಿರುವಂಥದ್ದು ಇವತ್ತು ನಾವು ನಾನು ಹೇಳಿದೆ ನಾನೀಗ ಫಸ್ಟ್ ನಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹದಿನೇಳು ಸ್ಕೂಲ್ಗಳು ಆರಂಭವಾಗಲಿಕ್ಕಿದೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಇದಕ್ಕೆ ನಾವು ಎಲ್ ಕೆಜಿ ಸಿ ವರೆಗೆ ಎಲ್ಲ ರೀತಿಯ ಶಿಕ್ಷಣಗಳು ಅದು ಫ್ರೀ ಆಗಿ ಹಾಗೂ ಕಡಿಮೆ ದರದಲ್ಲಿ ಶಿಕ್ಷಣ ಸರ್ಕಾರಿ ಸಂಸ್ಥೆಗಳು ಪಡಿಬೇಕು ಈ ಹಿಂದೆ ಎಲ್ಲ ಈ ಡೆಪ್ಯುಟೇಷನ್ ಹಾಕುವ ಫಾರ್ ಎಕ್ಸಾಂಪಲ್ ಪಿ ಯು ಸಿಯಿಂದ ಕೆಲವು ಮಕ್ಕಳ ಸಂಖ್ಯೆ ಕಡಿಮೆ ಇದೆ ಅಂದರೆ ಮೂರು ದಿವಸ ಡೆಪ್ಯೂಟೇಷನ್ ಹಾಕಿ ಹೋಗ್ತಿದ್ದೆ ಕೆ ಪಿ ಎಸ್ ಸಿಗ ಯಾವ ರೀತಿ ಮಾಡಬಾರ್ದು ಅಂತ ಮಾಡಿದೆ ಅಲ್ಲಿ ಫುಲ್ ಫ್ಲೆಜ್ ಶಿಕ್ಷಕರು ಲಭ್ಯ ಇರಬೇಕು ಬಟ್ ಈ ಸಲ ಏನು ಮಾಡಿದ ಕೆ ಪಿ ಎಸ್ ಸಿಂದು ಬೇರೆ ಕಡೆಗೆ ಡೆಪ್ಯೂಟೇಷನ್ ಹಾಕಿದೆ ಈ ಎಸ್ಪೆಷಲಿ ಪಿ ಯು ಸಿಗೆ ಡೆಪ್ಯುಟೇಷನ್ ಆ ರೀತಿ ಹಾಕಿದಾಗ ಏನಾಗ್ತದೆ ವಾರದಲ್ಲಿ ಆರು ದಿವಸ ಇರಬೇಕಾದ ಶಿಕ್ಷಕರು ಬರೀ ಮೂರು ದಿವಸ ಹಿಂದೆಲ್ಲ ಅವರಿಗೆ ಗೆಸ್ಟ್ ಲೆಕ್ಚರ್ ತಗೊಂಡು ಅದನ್ನು ಕಂಪಲ್ಸರಿ ಮಾಡ್ತಾರೆ ಟೀಚರ್ ಈ ಹಾಗೆ ಮಾಡಲಿಲ್ಲ ನೀವು ಹಾಗೆ ಮಾಡದೆ ಕೆ ಪಿ ಎಸ್ ಅದನ್ನು ಕೂಡ ಡೆಪ್ಯೂಟೇಷನ್ ಬೇರೆ ಕಡೆಗೆ ಕೊಡ್ತೀರಂತ ಆದರೆ ಕೆ ಪಿ ಎಸ್ ಮಾಡಿ ನೀವು ಏನು ಸಾಧನೆ ಮಾಡಿದಾಗ ಇಲ್ಲ ಇದನ್ನು ನೋಡಿ ಈಗ ಇತ್ತೀ ಇತ್ತೀಚಿನವರೆಗೆ ಈ ಸಮಸ್ಯೆಗಳು ಸಮಸ್ಯೆಗಳಿರ್ಬೋದು ಈಗ ನಮ್ಮ ಶಿಕ್ಷಣ ಸಚಿವರು ಮೊನ್ನೆ ಹೇಳಿದ್ದಾರೆ ಸುಮಾರು ಹದಿಮೂರು ಸಾವಿರ ಶಿಕ್ಷಕರನ್ನು ನೇಮಿಸಿಕೊಳ್ಳುವಂತ ಒಂದು ಕಾರ್ಯಕ್ರಮ ಕೂಡ ಈ ಬಾರಿ ಇದೆ ನೇಮಿಸಿಕೊಳ್ಳಿಕ್ಕಿದೆ ಇದರಿಂದ ಆಗ್ತಾ ಆಗುತ್ತೆ ಈಗ ಈ ನಮ್ಮ ಶಿಕ್ಷಕರ ನೇಮಕಾತಿ ಬರುವ ನಿಮ್ಮ ಒಂದು ವರ್ಷ ಅಕಾಡೆಮಿಕ್ ಇಯರ್ ಹೋಗ್ತದೆ ಇನ್ನು ನೋಟಿಫಿಕೇಶನ್ ಆಗಿ ಅಲ್ಲಿ ಎಕ್ಸಾಮ್ ಮಾಡಿ ಸೆಲೆಕ್ಷನ್ ಮಾಡಿ ಅವ್ರದ್ದು ಡಾಕ್ಯುಮೆಂಟ್ ವೆರಿಫಿಕೇಶನ್ ಆಗಿ ನೋಡಿ ಯಾವುದೇ ಒಂದು ಕಾರ್ಯಕ್ರಮಗಳನ್ನು ನಾವು ಇಂಟ್ರೊಡ್ಯೂಸ್ ಮಾಡ್ಕೊಳ್ಬೇಕು ಅಂತ ಆದಾಗ ಸ್ವಲ್ಪ ಸಮಯಗಳು ಆಗುತ್ತೆ ಕೆಲವೊಮ್ಮೆ ಈಗ ಎಲ್ಲದೂ ಸರಿ ಇದೆ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಇಲ್ಲ ಸಮಸ್ಯೆಗಳು ಇದೆ ಅದಕ್ಕೆ ಏನು ಈಗ ಪರ್ಯಾಯವಾಗಿ ಇದನ್ನು ನೇಮಕ ಆಗುವ ತನಕ ಏನು ಕೆಲಸ ಮಾಡಬಹುದು ಅನ್ನೋದ್ರ ಬಗ್ಗೆ ನಾನು ಈಗ ನೀವು ಹೇಳಿದ್ದೀರಿ ಇದನ್ನು ಖಂಡಿತ ಸಂಬಂಧಪಟ್ಟ ನಮ್ಮ ಶಿಕ್ಷಣ ಸಚಿವರಿದ್ದಾರೆ ನಮ್ಮ ಬೇರೆ ಶಾಸಕರುಗಳಿದ್ದಾರೆ ನಮ್ಮ ಜಿಲ್ಲಾ ನಾಯಕರುಗಳೊಂದಿಗೆ

ಸೈನ್ಸ್ ಸಬ್ಜೆಕ್ಟ್ ಎಲ್ಲ ಇದ್ದಾಗ ನೀವು ವಾರದಲ್ಲಿ ಮೂರು ದಿವಸ ಒಂದು ಸಬ್ಜೆಕ್ಟ್ ಎಚ್ಚರ ಇಲ್ಲದಿದ್ರೆ ಪರಿಸ್ಥಿತಿ ಆಗಿದೆ ಅದೇ ಇಲ್ಲಿಯ ಪ್ರೈವೇಟ್ ಶಾಲೆಗಳಿಗೆ ಕಂಪೇರ್ ಮಾಡಿದ್ರೆ ಮತ್ತೆ ಮಕ್ಕಳನ್ನ ಯಾಕೆ ಕಳಿಸ್ತಾರೆ ಈಗ ಏನೋ ಕೆ ಪಿ ಎಸ್ ಮಾಡಿದ್ರೆ ಅಂತ ಕಳಿಸ್ತಾರೆ ನೀವು ಅಲ್ಲಿಂದ ಲೆಕ್ಚರ್ಸ್ ಅನ್ನು ಬೇರೆ ಕಡೆ ಡೆಪ್ಯೂಟೇಷನ್ ಹಾಕಿದ್ರೆ ಮಕ್ಕಳು ಸಫರ್ ಆಗ್ತಾರೆ ಪೇರೆಂಟ್ಸ್ ಯಾಕೆ ಕಳಿಸ್ತಾರೆ ಅಲ್ಲ ಖಂಡಿತವಾಗ್ಲೂ ಇವಾಗ ಮಾಡೋದಾಗಿ ಈ ಈ ಬಗ್ಗೆ ನಮಗೆ ನನಗೆ ನಿಮ್ಮ ನಿಮ್ಮಿಂದ ಮಾಹಿತಿ ಸಿಕ್ಕಿದೆ ಖಂಡಿತವಾಗ್ಲೂ ಇದನ್ನು ಸಂಬಂಧಪಟ್ಟವರೊಟ್ಟಿಗೆ ಚರ್ಚೆ ಮಾಡಿ ಇದಕ್ಕೆ ಈಗ ಶಿಕ್ಷಕರನ್ನು ಪರ್ಮನೆಂಟ್ ಆಗಿ ನೇಮಕವಾಗುವ ಮೊದಲು ಪರ್ಯಾಯವಾಗಿ ಏನ್ ಮಾಡಬಹುದು ಮಾಡಬಹುದು ಅದನ್ನು ಮಾಡ್ಬೇಕನ್ನುವಂತ ಇದರ ಬಗ್ಗೆ ನಾವು ಮಾತಾಡ್ತೇವೆ